ನಮ್ಮ ಕರುನಾಡ ಬೀಡು, ಗಂಧದ ನಾಡಿದು, ಚಂದದ ಊರಿದು, ಅಂದದ ನಾಡಿದು, ನಮ್ಮಯ ನಾಡಿದು. ಹೇ, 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 ಹೇ. ಲಾ, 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 ಲಾ. ಅಬ್ಬಬ್ಬಬ್ಬ, ಎಂಥ ಉಷ್ಣ ಪ್ರದೇಶ! ಅಂತೆಯೇ ಬಿಸಿಲಿಗೆ ಪ್ರಸಿದ್ಧವಾಗಿದೆ ಈ ಜಿಲ್ಲೆ ಅಂತ ಕಾಣುತ್ತೆ. ಬಸ್ ಸ್ಟ್ಯಾಂಡಿಂದ ಸುಮಾರು 4 ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೀನಿ. ಕುಡಿಯೋಣ ಅಂದರೆ ನೀರು ಸಿಗ್ತಾ ಇಲ್ಲ. ತುಂಬ ಭಯ ಆಗ್ತಾ ಇದೆಯಲ್ಲ. ಆ ಕಡೆಯಿಂದ ಯಾವುದೋ ಒಂದು ಹುಡುಗಿ ಬರ್ತಾ ಇದ್ದಾಳೆ. ಬಹುಶಃ ಆಕಿನ ಕೇಳಿದ್ರೆ ಗೊತ್ತಾಗ್ಬೋದು ನೀರೆಲ್ಲಿದೆ ಅಂತ. ಬರ್ಲಿ. ಹರಿಯುವ ನೀರು, ಹಸುರಿನ ಪೈರು, ಎಲ್ಲೆಡೆ ಆ ತಾಯ ಸಿರಿಯೇ. ಹೂಗಳ ತಂಪು, ಮರಗಳ ಇಂಪು, ಎಲ್ಲೋ ಆ ತಾಯ ಸಿರಿಯೇ. ಭಾರತ ಮಾತೆಯ. ಹಲೋ, ಒಂದು ನಿಮಿಷ ನೋಡಿ, ತುಂಬಾ ಬಾಯಾರಿಕೆ ಆಗ್ತಾ ಇದೆ. ಸಮೀಪದಲ್ಲಿ ನೀರಿದ್ರೆ ಹೇಳಿ ಕುಡಿದು ಹೋಗ್ತೀನಿ.
ಇನ್ನೊಂದ್ ಸ್ವಲ್ಪ ದೂರ ಹೋದ್ರೆ ಊರೇ ಬಂದ್ಬಿಡುತ್ತಲ್ಲ.
ಹಾ, ಊರೇನೋ ಸಿಗುತ್ತೆ, ಆದ್ರೆ ಬಾಯಾರಿಕೆ ತುಂಬಾ ಜಾಸ್ತಿ ಆಗಿದೆ.
ನೀರೇನೋ ಇದೆ, ಆದ್ರೆ ಅಷ್ಟ್ ಚೆನ್ನಾಗಿಲ್ವಲ್ಲ.
ನೀರು ಹೇಗಿದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ನನ್ನ ಬಾಯಾರಿಕೆ ತೀರಿದ್ರೆ ಸಾಕು.
ಅಯ್ಯೋ ಪಾಪ, ತುಂಬಾ ಬಾಯಾರಿದ್ರಿ ಅಂತ ಕಾಣುತ್ತೆ.
ಹೌದ್ರಿ.
ಸ್ವಲ್ಪ ಹೊತ್ತು ಇಲ್ಲೇ ನಿಂತಿರಿ, ನಾನು.
ಏ? ಅಲ್ಲ, ಈ ಫ್ಯಾಷನ್ ಲೋಕದಲ್ಲಿ, ಅದರಲ್ಲೂ ನಮ್ಮ ಸಂಸ್ಕೃತಿಯನ್ನು ಮರೆತ ಕಾಲದಲ್ಲಿ, ಈಕೆ ನಯ ನಾಜೂಕು ಹಾವ ಭಾವಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಮೈದುಂಬಿಸಿಕೊಂಡಿದ್ದಾಳೆ. <laughs> ಯಾರಿರ್ಬೋದು ಈಕೆ? ಯಾರಾದ್ರೂ ನನಗೇನು, ಸದ್ಯ ನೀರು ಸಿಕ್ಕರೆ ಸಾಕು. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು. ಆಹಾ, ಎಂತ ಮಧುರ ಯಾತನೆ, ಕೊಲ್ಲು ಹುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ.
ಅಯ್ಯಯ್ಯೋ, ಹಾಗೆ ಕುಡಿಬೇಡಿ. ಇಳಿದು ತುಂಬಾ ಬಾವಿ ಆದ್ರಿಂದ ನೀರ್ ತುಂಬಾ ಗಲೀಜಾಗಿದೆ. ನಿಮ್ಮ ಬಳಿ ಕರ್ಚೀಫ್ ಇದ್ರೆ ಆ ತಂಬಿಗೆ ಬಾಯಿ ಹಾಕಿ.
ಅಯ್ಯೋ, ಕರ್ಚೀಪು ನಾನು ಹೋಟೆಲಲ್ಲಿ ಕಾಫಿ ಕುಡಿಯುವಾಗ ಹಾಳು ಮಾಡ್ಕೊಂಡೆ.
ಅಯ್ಯಯ್ಯೋ ಅಯ್ಯೋ, ಹಾಗೆ ಕುಡಿದ್ರೆ ಗಂಟಲಲ್ಲಿ ನಾರು ಹುಣ್ಣು ಹುಟ್ಟುತ್ತೆ.
ಪರವಾಗಿಲ್ಲ ಬಿಡ್ರಿ, ಹಾಗೆ ಕುಡಿಯೋಣ. ನಾನು ಅಯ್ಯೋ, ಇದೇನು ಇದು?
ಹಾ.
ಅತ್ತೆ ಮನೆಗೆ ಹೆಣ್ಣು ನೋಡಲು ಬಂದು ಹುಣ್ಣು ಹುಟ್ಟಿಸ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಏನ್ ಮಾಡೋದೀಗ? ಹೀಗೆ ಮಾಡಿದ್ರೆ ಹೇಗೆ? ಹೀಗೆ ಅಲ್ರಿ, ನಾನು ನೀರು ಹೇಗೆ ಕುಡಿಯೋದು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ, ಅದನ್ನ ನೋಡಿ ಅಪಹಾಸ್ಯ ಮಾಡ್ತಿರಲ್ಲ.
ಅಲ್ರಿ, ಆ ಶರ್ಟಲ್ಲಿ ಹೇಗ್ರಿ ಕುಡಿತೀರಾ?
ಏನ್ ಮಾಡೋದು, ಬೇರೆ ದಾರಿ ಇಲ್ಲ. ಖರ್ಚು ಬಿದ್ದರೆ ಸ್ವಲ್ಪ ಅನುಕೂಲ ಆಗ್ತಿತ್ತು ಅದು.
ಮತ್ತೆ ಮತ್ತೆ ಈ ಸೀರೆ ಸೆರಗನ್ನ ಆ ತಂಬಿಗೆ ಬಾಯಿ ಹಾಕಿ ಬೇಗ ಕುಡೀರಿ.
ಹಾ.
ನಿಮ್ಮಿಂದ ಬಹಳ ಉಪಕಾರ ಆಯ್ತು ನೋಡಿ.
ಇದರಲ್ಲಿ ಉಪಕಾರದ ಮಾತೇನು ಬಂತು? ಬಾಯಾರಿದ್ರೆ ಸ್ವಲ್ಪ ನೀರು ತಂದು ಕೊಟ್ಟೆ ಅಷ್ಟೆ.
ಹಾಗಲ್ಲ, ನೀವು ಕೊಟ್ಟ ನೀರನ್ನು ನಾನು ಹಾಗೆ ಕುಡಿದಿದ್ರೆ ಮುಂದೆ ಅದೆಂತಹ ಕಾಯಿಲೆಯಿಂದ ನರಳಬೇಕಾಗಿತ್ತೋ ಏನೋ. ಹಾಗಾಗಬಾರ್ದು ಅಂತ ನಿಮ್ಮ ಸೀರೆ ಸೆರಗಿನ ಆಶ್ರಯದಲ್ಲಿ ಉಪಚಾರ ಮಾಡಿದ್ರಿ. ಇದೇನು ಸಾಮಾನ್ಯವಾದ ಮಾತೆ?
ಹೊಗಳಿಕೆ ಮಾತು ಹಾಗಿರ್ಲಿ, ನೀವು ಈ ಊರಿಗೆ ಹೊಸಬ್ರು ಅಂತ ಕಾಣುತ್ತೆ.
ಹೌದು, ಇದೇ ಮೊದಲು ಈ ಊರಿಗೆ ಬರ್ತಾ ಇರೋದು.
ನೀವೀಗ ಯಾರ ಮನೆಗೆ ಬರ್ತಾ ಇದ್ದೀರಾ?
ನಮ್ಮ ಅತ್ತೆ ಮನೆಗೆ.
ನಿಮ್ಮತ್ತೆ ಹೆಸರು?
ಕಾವೇರಮ್ಮ.
ಕಾವೇರಮ್ಮನ.
ಹಾ, ನಮ್ಮೂರು ಸಿದ್ದಾಪುರ.
ನಿಮ್ಮೂರು? ನಿಮ್ಮ ಹೆಸರು?
ಶ್ಯಾಮ್.
ಶಿಷ್ಯ.
ಹಾ,
ಬರ್ತೀನಿ.
ಅಲ್ಲ, ನನ್ನ ಪರಿಚಯನ ಮಾಡ್ಕೊಂಡ್ರಿ. ತಮ್ದಿದೇ ಊರ?
ಹೌದು, ಇದು.
If you don't mind, ತಾವೇನು ಬೇಸರ ಮಾಡ್ಕೊಳ್ಳೋದು ಹೋದ್ರೆ ಮತ್ತೊಮ್ಮೆ ಎಲ್ಲಿಯಾದ್ರೂ ಭೇಟಿ ಆಗ್ತೀರಾ?
ಹಾ,
ಹಾ, ಎಲ್ಲಿ?
ಅಲ್ಲಿ ನಿಮ್ಮ ಸೋದರತ್ತೆ ಮನೆಯಲ್ಲಿ.
ಹಾ ಹಾ, ಒಂದು ನಿಮಿಷ. ತಮ್ಮ ಹೆಸರು?
ನನ್ನ ಹೆಸರು ಕಲ್ಯಾಣಿ.
ಕಲ್ಯಾಣಿ, ಸುಂದರವಾದ ಹೆಸರು, ಹೆಸರಿಗೆ ತಕ್ಕಂತೆ ನಯ ನಾಜುಕು. ಇವಳೇನಾದ್ರೂ ನಮ್ಮ ಅತ್ತೆ ಮಗಳೇ ಆಗ್ಬಿಟ್ಟಿದ್ರೆ ನನ್ನ ಭಾಗ್ಯಕ್ಕೆ ಎಣೆನೇ ಇರ್ತಿಲ್ಲ. ಇವಳು ಯಾರು ಬಲ್ಲೆಯೇನು, ಇವಳ ಹೆಸರ ಕೇಳಲೇನು, ಇವಳ ಧ್ವನಿಗೆ ತಿರುಗಲೇನು, ಇವಳು ಏತಕೋ ಬಂದು ನನ್ನ ಕರೆದಳು. ಇವಳು ಯಾರು ಬಲ್ಲೆಯೇನು, ಇವಳ ಹೆಸರ ಕೇಳಲೇನು, ಇವಳ ಧ್ವನಿಗೆ ತಿರುಗಲೇನು, ಇವಳು ಏತಕೋ ಬಂದು ನನ್ನ ಕರೆದಳು. ಆ ದಿನ ಹುಡುಗಿ ಚೆನ್ನ, ನಯದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ.
ರೀ, ಯಾರೀ ನೀವು? ಹೇಳೋರ್ ಕೇಳೋರ್ ಯಾರಿಲ್ವಾ? ಬಾಗ್ಲು ತೆಗ್ದಿದೆ ಅಂತ ಸೀದಾ ಒಳಗ್ ನುಗ್ತಾ ಇದ್ದೀರಲ್ಲ.
ಬಾಗಿಲು ತೆಗ್ದಿದೆ ಅಂದ್ರೆ ನೀವು ಮುಚ್ಕೊಂಡಿರ್ಬೇಕು ಬಾಗಲ್ನ.
ನಮ್ಮನೆ ನಮ್ಮಿಷ್ಟ, ಮುಚ್ಕೊಂಡಾದ್ರೂ ಇರ್ತೀವಿ, ತಕೊಂಡಾದ್ರೂ ಇರ್ತೀವಿ.
ಅಯ್ಯೋ, ನಿನ್ನ ಹಣೆ ಬಾರ, ನಾನೇನ್ ಮಾಡ್ಲಿ? ಏನ್ ಮೈ ಮೇಲೆ ಬೀಳ್ತಾರ? ನೀವು ಯಾರು ಅಣ್ಣ ತಂದಿರಿಲ್ವಾ?
ನಿಮಗ್ಯಾರು ಅಕ್ಕ ತಂಗಿರಿಲ್ವಾ?
ಹಾ, ಎಲ್ಲಾರು ಇದ್ದಾರೆ, ನೀನಿಲ್ಲ ಅಷ್ಟೇ.
ಇಲ್ಲಿಗೆ ಯಾಕೆ ಬಂದ್ರಿ ಹೇಳ್ರಿ?
ಕೇಳು, ಅದನ್ನ ಹೇಳ್ತೀನಿ.
ಯಾಕೆ ಬಂದ್ರಿ?
ಹಾ, ನೀನ್ ಯಾಕೆ ಇಲ್ಲಿದೀಯಾ?
ಯಾಕೆ ಬಂದ್ರಿ? ಇದು ನಮ್ಮನೆ, ನಾನು ಇಲ್ಲಿ ಇರ್ತೀನಿ. ನೀವ್ಯಾರು?
ಆಯ್ತು ಆಯ್ತು, ನನಗೆ ಬೇಕಾಗಿತ್ತು.
ಏನ್ ಬೇಕಾಗಿತ್ತು?
ನನಗೆ ಕತ್ತೆ ಬೇಕಾಗಿತ್ತು.
ಕತ್ತೆ?
ಹಾಂ.
ಅಲ್ಲಿ ಹೋಗಿ ಸಿಗುತ್ತೆ.
ಏ ಕತ್ತೆ ಅಲ್ಲಪ್ಪ, ಅತ್ತೆ ಅತ್ತೆ ಬೇಕಾಗಿತ್ತು.
ಯಾರ್ ನಿಮ್ಮತ್ತೆ?
ನೋಡೋದಕ್ಕೆ ಒಂಥರ ನೀನೇ ನನ್ನ ಅತ್ತೆ.
ನಾನು ನಿಮ್ಮತ್ತೆನಾ?
ಹಾ.
ಅಳಿಯ ತಲೆ ಬಿಟ್ಟ ಅಂದ್ರೆ ನಾನ್ ನಿಮ್ಮತ್ತೆ ಏನ್ರಿ?
ಅತ್ತೆ. ಅಯ್ಯೋ, ಒಂದು 5 ನಿಮಿಷ ಅತ್ತೆ ಆಗ್ಬಿಟ್ರೆ ನಿಮ್ಮ ಮನೆ ಗಂಟು ಹೋಗ್ಬಿಡುತ್ತಾ?
ಅಷ್ಟೊಂದು ವಯಸ್ಸಾಗಿದ್ಯಾ ನಂಗೆ?
ಹಾಂ, ಆಗಿಲ್ಲ ಬಿಡು, ನಿನ್ನಷ್ಟು ಬಜಾರಿಲ್ಲ ನಮ್ಮತ್ತೆ.
ಹಾ, ಏನಿದೆ?
ನಮ್ಮತ್ತೆ ಹೆಸರು ಇದೆ, ಯಾವುದೋ ಒಂದು ನದಿ ಹೆಸರು, ಕೃಷ್ಣ, ಗೋದಾವರಿ, ತುಂಗಭದ್ರಾ, ಕಾವೇರಿ. ಕಾವೇರತ್ತೆ ನಮ್ಮತ್ತೆ. ಹೌದು.
ಕಾವೇರಮ್ಮನ? ನಿಮ್ಮೂರು, ನಿಮ್ಮ ಹೆಸರು?
ನಮ್ಮೂರು ಶ್ಯಾಮ್, ನನ್ನ ಹೆಸರು ಸಿದ್ದಾಪುರ.
ಮೆಂಟಲ್ ಹಾಸ್ಪಿಟ್ಲಿಂದ ಸೀದಾ ಇಲ್ಲಿಗೆ ಬಂದಿದ್ದೀರಾ ಅನ್ಸುತ್ತೆ.
ಇಲ್ಲ, ನಿನ್ನ ಜೊತೆ ಮಾತಾಡ್ತಾ ಇದ್ರೆ ಹೋಗಿ ಅಡ್ಮಿಟ್ ಆಗಬೇಕಾಗುತ್ತೆ, ಉಲ್ಟಾ ಪಲ್ಟಾ ಆಗ್ಬಿಡುತ್ತಲ್ವಾ?
ಹೌದು.
ನನ್ನ ಹೆಸರು ಶ್ಯಾಮ್, ನಮ್ಮೂರು ಸಿದ್ದಾಪುರ.
ನೀನು, ನಿಮ್ ಹೆಸರು ಶ್ಯಾಮ್, ಊರು ಸಿದ್ದಾಪುರ, ಅತ್ತೆ ಕಾವೇರಮ್ಮನ. ಅಮ್ಮ!
ಯಾವ್ದೋ ಮೆಂಟಲ್ ಅಂತ ಕಾಣುತ್ತೆ. ಯಾವ್ದಾದ್ರು ಸರ್ಕಸ್ ಕಂಪ್ನಿಗೆ ಬಂದ, ನಾಟಕದ ಕಂಪ್ನಿಗೆ ಬಂದ. ಅತೇ
ಏಯ್, ಯಾರ ನೀನು? ಬಿಡ ಕೈನ.
ಏ ಅಲ್ಲ ಅಲ್ಲ, ಒಂದು ನಿಮಿಷ.
ಏಯ್, ನಡಿಯ ಆಚೆ.
ನೀವೇ
ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಹಾಗೆಲ್ಲ ಬರ್ಬೇಕು ಬರ್ಬಾರ್ದು ಅನ್ನೋದು ಗೊತ್ತಾಗಲ್ವ ನಿನಗೆ?
ಅಲ್ಲ, ನೀವಿಬ್ರೇನ ಇನ್ನೂ ಯಾರು ಒಳಗಡೆ ಇದ್ದೀರಾ?
ನಡಿಯಪ್ಪ ಆಚೆ.
ನೀವೆಲ್ಲ ಹೀಗೇನಾ?
ಯಾರ ನೀನು?
ಏ ಯಾರು ಅಂತ ಕೇಳ್ತಿರಲ್ಲ, ಹೇಳ್ರಿ ಹೇಳ್ರಿ.
ಅಮ್ಮ, ಅವ್ನ್ ಯಾರು ಅಂತ ತಿಳ್ಕೊಂಡಿದ್ಯಾ?
ಓ, ನೀನು ಸೀರೆ ಮಾಡೋಣ? ಅಪ್ಪ, ದಯವಿಟ್ಟು ನಿನ್ನ ಕೈ ಮುಗಿತೀನಿ, ನಮ್ ಬೀರ್ ತುಂಬಾ ಸೀರೆ ಇದಾವೆ, ನೀನೇನ್ ಸೀರೆ ಬೇಕಾಗಿಲ್ಲ, ಹೋಗಪ್ಪ.
ಅಲ್ಲ ಅಲ್ಲ, ಯಾಕೆ ಅಮ್ಮ ಅಮ್ಮ ಅಮ್ಮ, ನಾನು ಸೀರೆ ಮಾರೋನಲ್ಲಮ್ಮ, ಚಡ್ಡಿ ಮಾರೋನು. ಏ ರೇ ಹೇಳ್ರಿ ಬೇಗ.
ಅಮ್ಮ, ಅವ್ರು ಸೀರೆ ಮಾರೋರಲ್ಲ, ನನ್ನ ಅಳಿಯ ಶ್ಯಾಮು.
ಹಾಂ ಹಾಂ, ತೆಗೆದು ಬಾರಿಸ್ಬಿಡ್ತೀನಿ.
ಅಲ್ಲ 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 ಅಲ್ಲ, ನಿನ್ನಳಿಯ ಶ್ಯಾಮು ಮಾಮ.
ಹೌದತ್ತೆ, ನಿನ್ನ ನಡಿಯ ನಿಮ್ಮ ಅಣ್ಣನ ಮಗ ಶ್ಯಾಮ್.
ಏನು, ನನ್ನ ಅಣ್ಣನ ಮಗ ಶ್ಯಾಮನೇ?
ಹ್ಮ್, ಹೌದು. ಹಾ.
ಅಯ್ಯೋ ಶ್ಯಾಮು.
ಅತ್ತೆ, ಒಳಗಡೆ ಏನ್ ಮಾಡ್ತಿದ್ದೀರಿ?
ಅಪ್ಪ, ಚಪಾತಿ ಲಟ್ಟಿಸ್ತಾ ಇದ್ದೆ ಕಣ.
ಹಾ ಹಾ, ಜಾಗ ಸಿಕ್ತು ಬಂದು ಹಚ್ಬಿಟ್ರಾ? ಇಲ್ಲ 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 ಇಲ್ಲ.
ಹೋಗ್ಲಿ ಬಿಡಪ್ಪ.
ಹಾಂ, ಹ್ಞೂ ಹ್ಞೂ ಹ್ಞೂ.
ಅಯ್ಯೋ, ಎಷ್ಟೊಂದು ಬೆಳೆದು ದೊಡ್ಡವನಾಗಿದೆಯಲ್ಲೋ, ನನಗೆ ನಿನ್ ಗುರ್ತೇ ಸಿಗ್ಲಿಲ್ಲ ಕಣ.
ಏ ಎಷ್ಟು ವರ್ಷ ಆಯ್ತು ನಿಮ್ಮನ್ನ ನಾನು ನೋಡಿ.
ಹೂನಪ್ಪ.
ನನ್ನ ಮದುವೆಲಿ ನೀವಿನ್ನೂ ಸಣ್ಣ ಹುಡುಗಿ ಚಡ್ಡಿ ಹಾಕೊಂಡು ಓಡಾಡ್ತಿದ್ರಿ. ಏ ಅಲ್ಲಲ್ಲ ಅಲ್ಲ ಅಲ್ಲ ಅಲ್ಲ, ನಿಮ್ಮ ಮದುವೆಲಿ ನಾನು ಸಣ್ಣ ಹುಡುಗ, ನಾನು ಚಡ್ಡಿ ಹಾಕೊಂಡು ಓಡಾಡ್ತಿದ್ದೆ.
ಹೋಗ್ಲಿ, ಅಣ್ಣ ಚೆನ್ನಾಗಿದ್ದಾರೇನಪ್ಪ?
ಹಾಂ, ಎಲ್ಲ ಚೆನ್ನಾಗಿದ್ದಾರೆ.
ಹೌದಾ?
ಯಾರತ್ತೆ ಇದು? ಹ್ಞೂ, ಯಾಕೆ?
ಇವಳು ನನ್ನ ಮಗಳು ಕಣ,
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಮಗಳು ಏನು ಹೆಸರು?
ಮಂದ ಅಂತ.
ಏನು ಕಣ್ಣು ಮಂದನ ಬುದ್ಧಿ ಮಂದನ?
ಏನು ಮಂದ ಇಲ್ಲ, ಮಂದಾಕಿನಿ ಅಂತ.
ಹ್ಞೂ, ಕಿನಿ ಬೇರೆ ಇಟ್ಕೊಂಡಿದ್ದಾಳ. ಏನ್ ಮಾಡ್ಕೊಂಡಿದ್ದಾಳೆ?
ಕಾಲೇಜ್ ಒಳಗಡೆ ಓದ್ತಾ ಇದ್ದಾಳೆ ಕಣಪ್ಪ,
ಅವ್ವಾ, ಕಾಲೇಜ್ ಒಳಗಡೆ.
ಒಳಗಡೆ.
ಯಾಕೆ ಹಿಂದೆ ಓದಕ್ಕಾಗಲ್ವಾ?
ನಮಗೆ ಹಿಂದೆ ಮುಂದೆ ಎಲ್ಲ ಓದಿ ಅಭ್ಯಾಸ ಇಲ್ಲ.
ಅಯ್ಯೋ ದಡ್ಡಿ, ಎಷ್ಟೋ ಜನ ಹಿಂದೆ ಹೋದವರು ಬೇಗ ಮುಂದೆ ಬಂದ್ಬಿಡ್ತಾರೆ. ಹ್ಮ್ ಹ್ಮ್, ಹೌದತ್ತೆ.
ನೋಡು, ತುಂಬಾ ದಣದ್ಕೊಂಡ್ ಬಂದಿಟ್ಬಿಟ್ಟಿದೆ. ಏನಾರು ಸ್ವಲ್ಪ ತಿಂಡಿ ಮಾಡ್ಬಿಡ್ತೀನಿ. ತಿಂಡಿ ಬೇಡ, ಅಪರೂಪಕ್ಕೆ ಅಳಿಯ ಬಂದಿದ್ದಾನೆ.
ಹಾ ಹಾ, ಒಂದು ಫೋನ್ ಮಾಡಲಿಲ್ಲ ಏನಿಲ್ಲ ಅತ್ತೆ. ಹಾ,
ಮಾಮ, ನೀವು ಬರ್ತೀರಾ ಅಂತ ಮುಂಚೆನೆ ಹೇಳಿದಿದ್ರೆ ಒಂದ್ ಕಾರೋ ಬೈಕೋ ಕಳ್ಸಿರ್ತಾ ಇದ್ವಿ.
ಪರವಾಗಿಲ್ಲ, ಇನ್ನೊಂದ್ಸರಿ ಬರಾಗ ಒಂದು ಫೋನ್ ಮಾಡ್ತೀನಿ.
ಹಾ ಹಾ ಹಾ,
ಒಂದು ಕಾರ್ ಕಳಿಸಿ, ಒಂದು ಸ್ಕೂಟ್ರ್ ಕಳಿಸಿ, ಯಾವುದೂ ಸಿಗ್ಲ ಅಂದ್ರೆ ಒಂದು ಎಮ್ಮೆ ಕಳಿಸ್ಬಿಡಿ.
ಎಮ್ಮೆ ಯಾಕೆ?
ಎಮ್ಮೆ ಮೇಲೆ ಕುತ್ಕೊಂಡು ಜಗ್ಗೇಶ್ ಬರ್ತಾನಲ್ಲ, ನವರಸ ನಾಯಕ, ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ, ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿಯೇ ನನ್ನವ್ವ.
ಈ ಮಣ್ಣೆಂದ್ರೆ ಚಿನ್ನ, ಜನರೆಂದ್ರೆ ಚೆನ್ನ, ನಡೆ ಚೆನ್ನ, ನುಡಿ ಚೆನ್ನ, ಅರೆ ಜೀನ್ನ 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 ಅಂತ ಕಂಡು.
ಅಪ್ಪ, ಇನ್ಮೇಲೆ ಅದನ್ನೇ ಕಳಿಸ್ತೀವಂತೆ, ಸುಮ್ನಿರು.
ಆಯ್ತು, ಏನ್ ಮಾಡ್ತೀರಾ?
ಈಗ ನಿನಗೆ ನಾನು ಹೋಳಿಗೆ ಮಾಡ್ತೀನಿ. ಹೋಳಿಗೆ.
ಹೋಳಿಗೆ ಅತ್ತೆ, ನನಗೆ ಹೋಳಿಗೆ ಅಂದ್ರೆ ಬಹಳ ಇಷ್ಟ.
ಹಾ,
ಆದ್ರೆ ಹೋಳಿಗೆಗೆ ಸ್ವಲ್ಪ ಖಾರ ಕಡಿಮೆ ಹಾಕಿ.
ಹೋಳಿಗೆಗೆ ಖಾರ ಹಾಕ್ತಾರ?
ಓಹೋ, ಹೋಳಿಗೆ ಖಾರ ಹಾಕಲ್ಲ, ಅದು ಕೋಳಿಗೆ.
ಕೋಳಿ?
ಏಪ್ಪ, ಓ, ಎಲ್ಲ ನಿನ್ ಸಹವಾಸ ಅತ್ತೆ.
ಅಯ್ಯೋ ರಾಮ್ ರಾಮ ರಾಮ್ ರಾಮ. ನಾವು ಬ್ರಾಹ್ಮಣರು ಕಣಪ್ಪ, ನಾವು ಅಂತವೆಲ್ಲ ತಿನ್ಬಾರ್ದು, ನಮ್ಮ ಮಾವ ಸಿಟ್ಟು ಬರ್ತೈತೆ.
ಗೊತ್ತತ್ತೆ, ನಾನು ಕೋಳಿ ತಿನ್ನಲ್ಲ ಅತ್ತೆ. ತಿನ್ಬೇಕು ಅಂತ ಆಸೆ ಆದ್ರೆ ಮಿಲ್ಟ್ರಿ ಹೋಟ್ಲ್ ಹೋಗಿ ಚಿಕನ್ ತಿನ್ಬಿಡ್ತೀನಿ.
ಅಮ್ಮ, ಚಿಕನ್ ಅಂದ್ರೆ ಏನ್ ಗೊತ್ತಾ?
ಅತ್ತೆ, ಚಿಕನ್ ಅಂದ್ರೆ ಅವಳಿಗೇನು ಗೊತ್ತು, ಇಂಗ್ಲೀಷ್ನಲ್ಲಿ ಚಿಕನ್ ಅಂದ್ರೆ ಎಣಗಾಯಿ ಬದನೆಕಾಯಿ ಪಲ್ಯ.
ಅಯ್ಯೋ, ಎಣ್ಗಾಯಿ ಬದ್ನಿಕಾಯಿ ಪಲ್ಯನ ಬೇಕಾದಂಗ್ ಮಾಡ್ಕೊಡ್ತೀನಿ ಅಂತ ಹೇಳಿ.
ಹೌದತ್ತೆ, ಜಾಸ್ತಿ ಮಾಡತ್ತೆ. ಹಾ, ಚಿಕನ್.
ಆಯ್ತಪ್ಪ, ಇಷ್ಟು ಮಾಡ್ಕೊಡ್ತೀನಿ.
ಹಾ
ಬಂದ ನಿಮ್ಮ ಮಾಮನ್ ಜೊತೆ ನೀ ಮಾತಾಡ್ತಾ ಇರು, ನಾನು ಒಳಗ್ ಹೋಗಿ ಅಡಿಗೆ ಮಾಡ್ತೀನಿ.
ಹಾ
ಮಾತಾಡು ಮಾತಾಡು.
ಏನ್ ಮಂದ, ಚೆನ್ನಾಗಿದ್ಯಾ? ಹಾ, ನಾನ್ ಚೆನ್ನಾಗಿದ್ದೀನಿ.
ನೀವು ಚೆನ್ನಾಗಿದ್ದೀರಾ
ಮಗ ಕೂತ್ಕೋ. ಹೇಳು, ಏನ್ ಸಮಾಚಾರ?
ಮಾಮ?
ಹಾ,
ನೀವು ಬಾಂಬೆ, ಮದ್ರಾಸ್, ಮುಂಬೈ, ಕಲ್ಕತ್ತಾ ಎಲ್ಲ ನೋಡಿದ್ದೀರಾ?
ಎಲ್ಲ ನೋಡಿದ್ದೀನಿ. ನಿಮ್ಮಪ್ಪ ಏನಾದ್ರು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ನ?
ಇಲ್ವಲ್ಲ?
ಮಾತಿಗೆ ಮುಂಚೆ ಸೀಲ್ ಹೊಡಿತೀಯಲ್ಲ. ಹಾ,
ಮಾಮ, ಬೆಂಗಳೂರಲ್ಲಿ ಎಷ್ಟು ಫಿಲಂ ಶೋಸ್ ನಡೆಯುತ್ತೆ?
ಸುಮಾರು ಒಂದು 200 ಟ್ಯಾಕ್ಸಿಗಳಿದ್ದಾವೆ.
ಅಷ್ಟೊಂದು ಟಾಕೀಸ್ ಇದೆಯಾ?
ಹ್ಮ್ ಹ್ಮ್ ದಿನಕ್ಕೆ 4 ಶೋ.
ಎಷ್ಟು ಶೋ ನಡೆಯುತ್ತೆ? 4 ಶೋನಾ?
ಪ್ರಾಣ ಏನಾಗ್ಬಿಟ್ಟಿಯ, ಕೂತ್ಕೋ.
ಯಾವಾಗ ಯಾವಾಗ?
ಬೆಳಿಗ್ಗೆ 9:30ಗೆ ಮಾರ್ನಿಂಗ್ ಶೋ, 1:30ಗೆ ಮ್ಯಾಟ್ನಿ, 5:30ಗೆ ಬಸ್ ಶೋ, ಆಮೇಲೆ ಕೆಳಗೆ ಬಿದ್ದು ಮೇಲ್ ನೋಡ್ತಾರಲ್ಲ, ಅದು ಸೆಕೆಂಡ್ ಶೋ.
ಆಮೇಲೆ ಆಮೇಲೆ ಆಮೇಲೆ
ಬಾರೋ, ನೀರು ಬಿಸಿಯಾಗಿದೆ, ಸ್ನಾನ ಮಾಡು.
ಆಹಾ, ಅಲ್ಲಿ ನೀರು ಬಿಸಿ ಆಗಿದೆ, ನಿನ್ ತಲೆನೇ ಬಿಸಿ ಆಗಿದೆ. ಮಂದ, ಇಲ್ಲಿ ಬಚ್ಚಿನ ಮನೆಯಲ್ಲಿದೆ.
ಹೀಗೆ ಸ್ಟ್ರೈಟ್ ಹೋಗಿ ಲೆಫ್ಟಿಗೆ ತಿರುಗಿ ಮತ್ತೆ ಲೆಫ್ಟಿಗೆ ತಿರುಗಿ ಮತ್ತೆ ಸ್ಟ್ರೈಟ್ ಹೋದ್ರಿ ಅಂದ್ರೆ ಬಗ್ ನೋಡಿದ್ರೆ ಕಾಣುತ್ತೆ.
ಆಹಾ, ಬಗ್ಗಿ ನೋಡಿದ್ರೆ ಕಾಣುತ್ತಾ?
ಹೌದು.
ನೋಡೇ ಬಿಡ್ಲಾ?
ಹಾ
ನೋಡೇ ಬಿಡು. ಬಿಂಕದ ಸಿಂಗಾರಿ, ಮೈ ಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ. ಅಯ್ಯೋ ಮಂಗ,
ಮಾಮ
ಮಂದ ಕರ್ದಿಯಾ?
ಇಲ್ವಲ್ಲ?
ಕರ್ಲಿಲ್ವಾ?
ಇಲ್ಲ ಇಲ್ಲ,
ಹಾಗಾದ್ರೆ ಈ ಮನೇಲಿ ದೆವ್ವಗಳಿದಾವ
ನಾನು ನಮ್ಮಮ್ಮ ಇರ್ಬೇಕಾದ್ರೆ ಇನ್ಯಾವ ದೆವ್ವ ಬರುತ್ತೆ ಮಾಮ?
ಅಲ್ವಾ? ಮತ್ತೆ ಈ ಮನೇಲಿ ನೀನು ನಿಮ್ಮವ್ವ ಒಂದೆರಡು ಸಣ್ಣ ದೆವ್ವಗಳು. ತಮಾಷೆಗೆ ಬಲೆ ಬಲೆ ಚಂದದ ಚಂದುಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಅಂದ ಹೊಗಳಲು ಪದ ಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಯಿಂದಾನೆ ತಾನೆಲ್ಲ ಊರೆಲ್ಲ ಹೊಂಬೆಳಕು, ನಿನ್ನ ಹೆಜ್ಜೆ ಇಟ್ಟ ಕಾಲಲ್ಲಿ ತಾನಾಗಿ ಹೂವಾಗಿ ಅರಳೋದು.
ಆಕ್ಚುಲಿ ಹೇಳ್ದೆ, ಅವ್ರು ಬೇರೆ ಸೈಡ್ ಅವರು, UK side ಅವರು ಬರಲ್ಲ ಅವ್ರಿಗೆ.
ಬಲೆ ಬಲೆ ಚೆಲುವೆ ಚೆಲುವೆ.
ಮಾಮ.
ನೋಡು, ಪದೇ ಪದೇ ಮಾಮ ಅನ್ಬೇಡ. ನಾನು ಸ್ನಾನಕ್ಕೆ ಹೋಗ್ತೀನಿ. ನಿನ್ ಕೆಲಸ ಏನಾದ್ರೂ ಹೇಳು, ಮುಗಿಸ್ಬಿಟ್ಟು ಆಮೇಲೆ ಹೋಗ್ತೀನಿ.
ಇಲ್ಲ ಇಲ್ಲ, ಹೋಗಿ ಹೋಗಿ.
ಹೌದಾ? ಹಾ, ಬೇಗ ಬಾ.
ಮಾಮ ನೋಡೋಕೆ ಎಷ್ಟು ಸುಂದರವಾಗಿದ್ದಾರೆ, ಎಷ್ಟು ಒಳ್ಳೆಯವ್ರು ಕೂಡ. ಇವ್ರು ನನ್ನೇ ಮದ್ವೆ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ.
ಮಲ್ಲ, ನಿಮ್ಮ ಮಾಮನ್ ನೋಡ್ದ?
ನೋಡಿದ್ನಲ್ಲಮ್ಮ.
ಹೇಳ್.
ಅಯ್ಯೋ, ನಾನು ಅಲ್ಲಿ ಸ್ನಾನ ಮಾಡೋದಿಲ್ಲ, ನಾನು ಹೊಳೆಗೆ ಹೋಗ್ತೀನಿ.
ಏನಾಯ್ತು? ಯಾಕೆ, ಏನಾಯ್ತೀಗ?
ಏ, ಏನು ಎರಡು ಕಪ್ಪೆಗಳು ಗುರುಗುಟ್ಕೊಂಡು ನೋಡ್ತಾ ಇದ್ದಾವೆ.
ಬಚ್ಚಲ್ ಮನೇಲಿ ಆ ಕಪ್ಪೆ ಏನ್ ಮಾಡ್ತಾವಪ್ಪ?
ಹ್ಞೂ.
ಹೋಗಿ ಸ್ನಾನ ಮಾಡು.
ಅತ್ತೆ, ಒಂದು ವಿಷಯ ಗೊತ್ತಾ?
ಏನು?
ಯಾರು ಕಪ್ಪೆಗೆ ಹೆದರ್ತಾರೋ ಅವರೇ ನಿಜವಾದ ಗಂಡಸರು.
ಬಾರೆ ಇಲ್ಲಿ,
ಹಾ.
ಮಾಮ,
ಹಾ?
ಬಾರೆ ಇಲ್ಲಿ, ಬಾರೆ.
ಏನು? ಇರ್ಲಿ ಬಿಡಿ ಅಲ್ಲೇ. ಏನತ್ತೆ?
ಏನು ಕೇಳಿ?
ಹ್ಮ್.
ಹೊಳೆಗೋಗ್ ಸ್ನಾನ ಮಾಡ್ತೀರಾ?
ಹೌದು, ಯಾಕೆ ಬೇಡವಾ?
ಬೇಡ ಮಾಮ, ಅಲ್ಲಿ ನೀರು ಕೋಲ್ಡ್ ಇರುತ್ತೆ.
ಹಾ. ಏ, ನಾನು ಸ್ವಲ್ಪ ಉಷ್ಣ ಇದ್ದೀನಿ, ಸರಿ ಹೋಗುತ್ತೆ.
ಅಲ್ಲ ಬ್ಯಾಡ ಕಣಪ್ಪ, ನನ್ ಮಗಳು ಹೇಳಿದ್ಮೇಲೆ ಹೋಗ್ಬೇಡ.
ಮಾಮ, ಒಂದ್ ಕೆಲ್ಸ ಮಾಡೋಣ, ಇಲ್ಲೇ ಸ್ಟವ್ನಲ್ಲಿ ಒಂದ್ ಚೊಂಬ ನೀರ್ ಕಾಸ್ಕೊಡ್ತೀನಿ, ಇಲ್ಲೇ ಸ್ನಾನ ಮಾಡ್ಕೊಳ್ಳಿ.
ಹೇಳು. ಹ್ಮ್. ಒಂದು ಚೊಂಬಲ್ಲಿ ಬೇಡ ಪಾಪ, ಸರ್ಗೋಗ್ತೀಯ. ಒಂದು ಲೋಟದಲ್ಲಿ ಕಾಯಿಸ್ಕೊಡು, ಹಚ್ಕೊಂಡು ಒರ್ಸ್ಕೊಳ್ತೀನಿ.
ಹಾ.
ದಾಗದು ಬಾರಿಸ್ಬಿಡ್ತೀನಿ.
ಶ್ಯಾಮು ಬ್ಯಾಡ, ನನ್ ಮಾತು ಕೇಳಪ್ಪ, ಕೇಳ ನನ್ ಏಯ್, ಯಾಕೆ ಅವನೇ ಕಾಲ್ ನೋಡ್ತಾ ಇದೀಯಾ?
ಅತ್ತೆ, ನಿಮ್ಗೇನು ಗೊತ್ತಾಗಲ್ಲ, ಸುಮ್ಮನೆ. ನಾನು ಈಗ ಹೋಗಿ ಬಂದ್ಬಿಡ್ತೀನಿ. ಅತ್ತೆ ಅತ್ತೆ ಅತ್ತೆ, ಯಾರಿದು?
ಅದು ನನ್ನ ಬೆನ್ನಿಗೆ ಬಿದ್ದು ಬೇತಾಳ.
ಬೇತಾಳ ಮರದ ಮೇಲೆ ಇರ್ಬೇಕು, ಕೆಳಗಡೆ ಯಾಕೆ ಬಂತು?
ನನ್ನ ಕುತ್ತಿಗೆ ಹಿಡಿದು ಜೋತಾಡಕ್ ಬಂದೈತಿ.
ಯಾರತ್ತೆ?
ಅಯ್ಯೋ, ನಿಮ್ಮ ಮಾವನವ್ರ ಮೊದ್ಲೇ ಹೆಂಡತಿ ಮಗಳು.
ಅಂದ್ರೆ ನಿಮ್ಮ ಮಗಳು?
ಅಯ್ಯಯ್ಯೋ, ನನ್ನ ಮಗಳಲ್ಲಪ್ಪ, ನನ್ನ ಮಗಳು ಇಲ್ಲಿದ್ದಾಳೆ ನೋಡು.
ಹಾ. ಹಾ, ಅಂದ್ರೆ ಇಂಜಿನ್ ಒಂದು, ಡಬ್ಬಿ ಬೇರೆ ಬೇರೆ.
ಏಯ್, ಯಾಕೆ ಅವನ ಅವನ್ ಯಾಕೆ ಹಂಗ ನೋಡ್ತೀಯಾ? ನಿನ್ನ ಕಣ್ಣು ಸಿಡಿದು ಹೋದಿತ್ತು. ಈ ನಿನ್ನ ಅಮಂಗಲ ಮುಖ ನೋಡ್ಲಿಕ್ಕೆ ಬಂದಿಲ್ಲ. ಮೊದಲೇ ನನ್ನ ಮಗಳು ನೋಡಿ ಮೆಚ್ಕೊಂಡಿದ್ದಾನೆ.
ಹೌದತ್ತೆ. ಅತ್ತೆ, ನಾನು ನಿಮ್ಮಿಬ್ಬರು ಮಕ್ಕಳಲ್ಲಿ ಮೆಚ್ಚಿದ್ದು ಮೊದಲು ಕಂಡವಳನ್ನೇ. ಆ
ಇಷ್ಟಾಗಲಿ ಯಾಕೆ ಬಾಯಿ ತೆಗಿತೀಯ ಹಾಳಾದವಳೆ?
ನೋಡು, ಏನ್ ಬಾಯಿ ಬಿಡ್ತಾಳೆ?
ಆ
ಹೇಗೆ ನೋಡ್ತಾ ಇದ್ದಾಳು? ಏನು ಏನು ಅಲ್ಲಿ ಇಲ್ಲಿ?
ಏನ್
ನೋಡು ಮಾಮ, ಅವಳ ಕೂದಲು ಹೇಗಿದೆ ನೋಡು ಮಾಮ, ಅವಳ ಕಣ್ಣು ನೋಡು ಮಾಮ, ಅವಳ ಮೂಗ್ ನೋಡು ಮಾಮ.
ಹಾ ಹಾ, ಒಳ್ಳೆ ಕರಡಿ ಕರಡಿ ಇದ್ದಾಗಿದೆ. ಕಣ್ಣು ಹೆಂಡದಾರಿ ಹೆಡ್ಲೈಟು, ಕೂದಲು ನೋಡು ಕರಡಿ ಇದ್ದಾಗಿದೆ.
ನೀವ್ ಯಾರಿಗ್ ಬೈತಾ ಇದ್ದೀರಾ?
ನೀನ್ ಯಾರಿಗೆ ಬೈತಾ ಇದೀಯಾ?
ನಾನು ಅವಳಿಗೆ ಬೈತಾ ಇದ್ದೀನಿ.
ನಾನು ನಿನಗೆ ಬೈತಾ ಇದ್ದೀನಿ.
ನನಗ್ ಯಾಕೆ ಬೈತೀರಾ? ಅವಳಿಗೆ ಬೈರಿ.
ಬಾ, ಈ ಕಡೆ ಬಾ.
ಬೈರಿ.
ಏನೇ, ನಿನ್ನನ್ನು ಮದುವೆ ಆದ್ರೆ ತಿನ್ಬೇಕಾಗುತ್ತೆ ಮೂರಾದಿ ಮಣ್ಣು, ಸರಿನತೆ? ಏನ್ ಹಾಗೆ ನೋಡ್ತೀಯಾ?
ಬೈಯಪ್ಪ ಬೈ, ಹೋಗಿ.
ನಾನು ಚಿಕ್ಕದು ಹೇಳ್ಬೇಡ.
ಅಮ್ಮ,
ಏ, ಏನಾಯ್ತಾ?
ಕರೆಂಟ್ ಪಾಸ್ ಆಯ್ತು.
ಅತ್ತೆ ಏನಂತೆ?
ಏನೋ ಕರೆಂಟ್ ಅಂತಾಳಲ್ಲಪ್ಪ.
ನಾನೇನು ಫ್ಯೂಸೇ ಹಾಕಿಲ್ಲ.
ಏನಿದು ಕರೆಂಟು ಫೀಸು ಒಂದು ಗೊತ್ತಾಗಲ್ಲ.
ಅತ್ತೆ, ನನಗೆ ಎಂಥ ಹೆಂಟು
ಎಂತ ಹೇಳ್ತಿ ಬೇಕಪ್ಪ?
ಅತ್ತೆ, ನನಗೆ ಎಂಥ ಹೆಂಡತಿ ಬೇಕು ಗೊತ್ತೇ? ಅತ್ತೆ, ನನ್ಗೆ ಎಂಥ ಹೆಂಡತಿ ಬೇಕು ಗೊತ್ತೇ? ನನ್ನತ್ತೆ ಎಂತ ಎಂತ ಹೆಂಡತಿ ಬೇಕು ಗೊತ್ತೇ? ಬಾಲತ್ತೆ ಬಾಲ.
ಬಾಲ ಚಪ್ಪಲ್ ಮೆಟ್ಟಿರಬೇಕು, ಕಾಲೇಜ್ಗಂತ ಹೋಗ್ತಿರ್ಬೇಕು. ಬಾಲ ಚಪ್ಪಲ್ ಮೆಟ್ಟಿರಬೇಕು, ಕಾಲೇಜ್ಗಂತ ಹೋಗ್ತಿರ್ಬೇಕು. ಕಂಡವರೆಲ್ಲ ಕಣ್ಣೊಡಿಬೇಕು, ಕಂಡವರೆಲ್ಲ ಕಣ್ಣೊಡಿಬೇಕು. ಅದನ್ನ ಕಂಡು ನಾನು ಅಯ್ಯಯ್ಯಯ್ಯೋ. ಅತ್ತೆ ನಂಗೆಂತ ಹೆಂಡತಿ ಬೇಕು ಗೊತ್ತೇ, ನನ್ನತ್ತೆ ನಂಗೆಂತ ಹೆಂಡತಿ.
ಬಾರೇ, ಬಟ್ಟೆಗಳನ್ನ ಹೊಂದಿಸಿ ಒಳಗಿಡದಿಲ್ವೇನೋ? ನಿಂತ್ಬಿಟ್ಟಿ ಅಲ್ಲ ಹಲ್ಕಿಸ್ಕೊತ.
ಮಡಚಿಡ್ತಿದ್ದೆಮ್ಮ, ಆದ್ರೆ
ಆದ್ರೆ ಏನಾಯ್ತಮ್ಮ?
ಆದ್ರೇನಾತು?
ಮಂದಾಕಿನಿಗೆ ಮಾವ ಹೊಸ ಸೀರೆ ತಂದು ಕೊಟ್ಟಿದ್ರಲ್ಲ, ಒಗ್ದು ಹಾರಾಕಿದ್ನಮ್ಮ, ದನ ತುಳ್ದು ಹರಿದು ಹೋಗ್ಬಿಡ್ತು.
ಹಾ, ನೋಡ್ದೇನಮ್ಮ ನೋಡ್ದೇನಮ್ಮ ನೋಡ್ದೇನಮ್ಮ.
ನೋಡಿದೆ ಮಗಳೇ, ನೋಡಿದೆ ಮಗಳೇ, ನೋಡಿದೆ ಮಗಳೇ.
ಬೇಕು ಅಂತಾನೆ ನನ್ ಸೀರೆ ಹರ್ಕೊಂಡ್ ಬಂದು ಸುಳ್ಳು ಹೇಳ್ತಾ ಇದ್ದಾಳೆ.
ಅಯ್ಯೋ, ನನ್ನಾಡಗ ಹಾಗೆ ಮಾಡ್ಲಿಲ್ಲ ಮಂದ.
ಏಯ್, ಅವ್ರ ಮಾವ ಕೊಟ್ಟ ಸೀರೆ ಹರ್ಕೊಂಡು ಬಂದಿದ್ದಿಲ್ಲ, ಈಗ ನನ್ನ ಮಗಳೇನು ಉಡ್ಬೇಕು?
ಅಮ್ಮ, ಬೇಕಿದ್ರೆ ನನ್ನ ಸೀರೆ ಉಟ್ಕೊಳ್ಳಮ್ಮ.
ಹಾ, ಕೇಳ್ದೇನಮ್ಮ ಕೇಳ್ದೇನಮ್ಮ ಕೇಳ್ದೇನಮ್ಮ.
ಕೇಳ್ದೆ ಮಗಳೇ, ಕೇಳ್ದೆ ಮಗಳೇ, ಕೇಳ್ದೆ ಮಗಳೇ.
ಇವಳು ಉಟ್ಬಿಟ್ ಸೀರೆನ ನಾನ್ ಉಡ್ಬೇಕಂತೆ.
ಏಯ್, ನೀ ಹುಟ್ಟು ಬಿಟ್ಟು ಸೀರೆ ಉಡ್ಲಿಕ್ಕೆ ನನ್ನ ಮಗಳೇನು ಭಿಕ್ಷೆ ಬೇಡಿ ತಂದಿಲ್ಲ ಕಣೆ ನಾನು.
ಅಮ್ಮ,
9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು.
ಅತ್ತೆ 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 ಅತ್ತೆ, ಅದು ಅದು ಕಾಫಿಲಿ ಹೆಣ.
ಏನಪ್ಪ?
ಥೂ, ನೊಣ ನೊಣ ಸತ್ತು ಬಿದ್ದಿದ್ದಾವೆ.
ಅಯ್ಯೋ, ತೆಗೆದ್ಬಿಟ್ಟು ಕುಡಿ ಹೋಗತ್ಲಾಗೆ.
ಅಯ್ಯೋ, ಅದನ್ನ
ಸಕ್ಕರೆ ರೇಟ್ ಜಾಸ್ತಿ ಆಗಿದೆ, ಹೋಗೋ.
ತಿಂದ್ರೆ ಕೊರೋನಾ ಬರುತ್ತೆ.
ಕೊರೋನಾ ಇದ್ದಿದ್ದು ಹೋಗುತ್ತೆ, ಕುಡಿ ಹೋಗು.
ಕೊರೋನಾ ಹೋಗುತ್ತಾ?
ಹೋಗುತ್ತೆ, ಕುಡಿ ಹೋಗು.
ದಿನ ಎಷ್ಟು ನೊಣ ತಿಂತಿದ್ದೆ ನೀನು?
ಅಯ್ಯೋ, ನಾವು ತಿಂತೀವಿ ಕಣಪ್ಪ, ಹೋಗು.
ಏ ಅತ್ತೆ, ಅವಳಿದ್ದಾಳಲ್ಲ ಕಾಫಿ ಮಾಡಕ್ಕೆ ಕಳಿಸಿ, ಸುಮ್ಮನೆ ವೇಸ್ಟ್ ಆಗಿ ನೋಡಿ.
ಹೋಗು, ಅವನಿಗೆ ಬೇರೆ ಕಾಫಿ ಬೇಕಂತೆ, ಮಾಡ್ಕೊಡು ಹೋಗು.
ಹಾ ಬೇಕು, ಹೋಗ.
ಏಯ್, ನೀನ್ ಕಾಫಿ ಮಾಡಿಟ್ ಹೊರಗಡೆ ಬಾ, ನಾನ್ ಹೋಗ್ ಕೊಡ್ತೀನಿ ಕಾಫಿನ.
ಏನ ಅವಳು ಕಾಫಿ ಕೊಡ್ತಾಳೆ, ನಾನು ಕುಡಿತೀನಿ, ತಾವು ಬಂದು ತಿಕ್ತೀರಾ?
ಹಾ ಹಾ, ಏನ?
ಲೋಟನ ಲೋಟನ ಲೋಟನ.
ಏನ್ ಇವನು ಒಳ್ಳೆ ವಿಚಿತ್ರವಾಗಿ ಮಾತಾಡ್ತಾನಲ್ಲ. ನಿಮ್ಮ ಅಪ್ಪ ಬರ್ಲಿ, ಸುಮ್ಮನೆ ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಬಂದ್ರು ನೋಡು.
ಹಾ,
ಬನ್ನಿ ಬನ್ನಿ ಬನ್ನಿ, ತುಂಬಾ ದಣ್ಕೊಂಡು ಬಂದ್ಬಿಟ್ಟಿದ್ದೀರಾ, ಕೂತ್ಕೊಳ್ಳಿ.
ಏನಪ್ಪ ಇವತ್ತು ಭಾರಿ ಅದೃಷ್ಟ ಚೆನ್ನಾಗಿರೋದು.
ಏನ್ ಬೇಕು? ಏನ್ ಕುಡಿತೀರಾ? ಜ್ಯೂಸ್ ಕುಡಿತೀರಾ?
ಹಾ
ಏನ್ ಮಜ್ಜಿಗೆ ಕುಡಿತೀರಾ?
ಹಾ
ಏನ್ ಕಾಫಿ ಕುಡಿತೀರಾ? ಟೀ ಕುಡಿತೀರಾ?
ಹಾ, ಸರಿ, ಎಲ್ಲಾನು ಬೆರೆಸ್ಕೊಟ್ಬಿಡು.
ಏನ್ ಬೇಕು ನಿಮ್ಗೆ? ಹೌದಾ? ಎದ್ದೇಳಿ ಮೇಲೆ. ಹೊತ್ಕೊಂಡ್ ಬಿಟ್ರು.
ಅನ್ಕಂಡೆ ನಾನು ಮೊದಲೇ.
ನೋಡಿದ್ರಾ ನಿಮ್ಮ ಮಗಳು ಏನ್ ಮಾಡ್ಕೊಂಡು ಬಂದಿದ್ದಾಳೆ ಘನಕಾರ್ಯನ?
ಏನಾಯ್ತೆ? ಏನ್ ಮಾಡಿದೆ ಮಮ್ಮಂದ?
ನಾನಲ್ಲಪ್ಪ.
ಹಾ,
ಅವಳಲ್ಲ, ನಿಮ್ಮ ಮುದ್ದು ಮಗಳು ಕಲ್ಯಾಣಿ.
ಏನ್ ಮಾಡಿದ್ಲು ಸರಿಯಾಗಿ ಹೇಳಿ.
ನನ್ನ ಮಗಳ ಸೀರೆನ ಹರ್ಕೊಂಡು ಬಂದಿದ್ದಾಳೆ, ಹೊಸ ಸೀರೆ.
ಅಷ್ಟೇ ತಾನೇ, ಒಂದು ಹೊಸ ಸೀರೆ ಕೊಡ್ಸೋದು ಆಯ್ತು ಬಿಡು, ಅದಕ್ಕೆ ಯಾಕೆ?
ಅಯ್ಯಯ್ಯಯ್ಯಯ್ಯಯ್ಯ, ಅಲ್ಲೇ ರೀ, ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ನಮ್ ತವ್ರ ಮನೆ ಸೀರೆನೇ ನಾನು ಉಡ್ತಾ ಇರೋದು. ನಿಮ್ಮ ಹಣೆ ಬಾರಕ್ಕೆ ಒಂದ್ ಸೀರೆ ತಂದು ಕೊಡೋ ಯೋಗ್ಯತೆ ಇಲ್ಲ.
ನಿನ್ನ ಹಣೆ ಬರ.
ಅಪ್ಪ ಅಪ್ಪ, ಶ್ಯಾಮ ಮಾಮ ಬಂದಿದ್ದಾರೆ.
ಹಾ, ಶ್ಯಾಮು ಬಂದಿದ್ದಾನೆ. ಹಾ ಹಾ,
ಅಯ್ಯಯ್ಯಯ್ಯಯ್ಯಯ್ಯ, ಇಲ್ಲಿ ಹೇಳಿಕೆ ನಾವ್ ಇಲ್ವೇನೋ? ಬಂದು ಬಿಟ್ರು ಹೇಳಕ್ಕೆ.
ಶ್ಯಾಮು, ಶ್ಯಾಮು,
ರಮಯ ವಸಾವಯ್ಯ, ರಮಯ ವಸಾವಯ್ಯ, ರಮಯ ವಸಾವಯ್ಯ, ರಮಯ ವಸಾವಯ್ಯ, मैंने दिल तुझको दिया, मैंने दिल तुझको दिया, ರಮಯ ವಸಾವಯ್ಯ, ರಮಯ ವಸಾವಯ್ಯ. ಮಾವ ಚೆನ್ನಾಗಿದ್ದೀರಾ?
ಹಾ ಶ್ಯಾಮು, ಊರಿಂದ ಯಾವಾಗ ಬಂದೆ?
ಹಾ ಹಾ. ಈಗ ಸ್ವಲ್ಪ ಹೊತ್ತಾಯ್ತು ಮಾವ.
ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ.
ನಿಮ್ಮಪ್ಪ?
ಏನು ಹೇಳಿ ಅತ್ತೆ,
ಹಾ.
ಹ್ಮ್,
ಅವತ್ತು ನಿಮ್ಮ ಅಣ್ಣ ಬಂದಿದ್ರಲ್ಲ, ಹೊಟ್ಟೆಗೆ ಊಟ ಹಾಕಿದ್ರು ಇಲ್ವೋ?
ಹಾಕಿದ್ವಿ. ಯಾಕಪ್ಪ?
ಅಯ್ಯೋ, ಮನೆಗೆ ಬಂದ ತಕ್ಷಣ ಒಂದು ತಟ್ಟೆ ಊಟ ಮಾಡಿದ್ರಾ?
ಹಾ ಹಾ, ಏನ್ ಪೂಜೆ?
ಊಟ ಮಾಡಿ ಪೂಜೆ ಮಾಡಿದ್ರು, ದೇವ್ರ ಪೂಜೆ ಮಾಡಿದ್ರು. ಪೂಜೆ ಮಾಡಿ ಸ್ನಾನ ಮಾಡಿದ್ರು. ಸ್ನಾನ ಮಾಡ್ಕೊಂಡು ಹೋಗಿ ಮಲಿಕೊಂಡ್ರು. ಬೆಳಗ್ಗೆ ಹೋಗಿ ನೋಡ್ತೀನಿ, ಹೋಗ್ಬಿಟ್ಟಿದ್ದಾರೆ
ಎಲ್ಲಿಗೆ?
ತಿರುಪತಿಗೆ.
ಅಪ್ಪ ಬಿಡು ಸರ್, ಹೇಳೋ ಮಾರೇ, ಒಮ್ಮಕ್ಲೆ ಹಾರ್ಟ್ ಅಟ್ಯಾಕ್ ಆಗ್ತಿತ್ತಲ್ಲ ನನಗೆ.
ಆಯ್ತು ಬಿಡತ್ತೆ, ಏನು ಮಾತಾಡಂಗಿಲ್ಲ ಹೀಗೆ. ಹಾಂ ಹಾಂ ಹ್ಞೂ
ಅಲ್ವೋ ಶ್ಯಾಮು, ಏನು ನಿಮ್ಮ ಅತ್ತೆ ಅತ್ತೆ ಮಗಳು ಹೋಳಿಗೆ ಊಟ ಮಾಡಿಕ್ತೀನಿ ಅಂತ ಹೇಳಿದ್ರು.
ಹ್ಞೂ ಏ ಏನತ್ತೆ, ಅಬ್ಬಾ ಅತ್ತೆ, ಬೆಳಗ್ಗೆ ಬಂದಟ್ಟಿಗೆ ಏನು ಟೊಮೊಟೊ ಬಾತು, ಕೇಸರಿ ಬಾತು, ಚೌ ಚೌ, ಒಬ್ಬೊಬ್ಬ ಎಲ್ಲ ವಾಟ್ಸಪ್ ಫೇಸ್ಬುಕ್ಕಲ್ಲಿ ತೋರಿಸಿದ್ರು.
ಹಾ.
ಅಲ್ಲ, ನಿನಗೇನು ನಾವು ಮಾಡ್ಕೊಡ್ಲೇ ಇಲ್ವಾ?
ಹಾಂ, ಎಲ್ಲಿ ಕೊಟ್ಟತ್ತೆ?
ಅದಲ್ವಾ ಅದು? ಇದು ಏನಿದು?
ಹಾಂ, ಅಯ್ಯಯ್ಯೋ, ಇದು ಬೇರೆ ತಂದಿಯಾ ಅತ್ತೆ? ಯಾರು ಮಾಡಿದ್ದಿದ್ದು?
ಯಾಕಂದ್ರೆ ನಾನೇ ಕಣಪ್ಪ.
ನೀನು ಮಾಡಿದ್ರೆ ಚೆನ್ನಾಗಿರುತ್ತೆ, ತಿಂದು ನೋಡ್ತೀನಿ.
ಮತ್ತೆ ನೋಡ್ತೀನಿ.
ಹಾ ಹಾ. ಹ್ಞೂ, ಏನತ್ತೆ ಇಷ್ಟೊಂದು ಉಪ್ಪು ಹಾಕಿದ್ಯಾ?
ಯಾಕೆ? ಅಯ್ಯಯ್ಯೋ, ನಾನಲ್ಲಪ್ಪ ಮಾಡಿದ್ದು, ನನ್ನ ಮಗಳು ಮಂದ ಮಾಡಿದ್ದಾಳೆ.
ಹಾಂ
ಬಾರೆ ಮುಂದೆ.
ಹಾಂ, ಇವಳು ಮಾಡೋದು ಚೆನ್ನಾಗಿರುತ್ತೆ. ಇನ್ಸೂರೆನ್ಸ್ ಮಾಡಿಸಿದ್ದೀನಿ ನಾನು. ತಿಂದು ನೋಡ್ಲಾ?
ಅಲ್ವಾ?
ಆ ಖಾರ ಖಾರ.
ಖಾರ
ಅಯ್ಯೋ, ನಾನು ಮಾಡಿಲ್ಲ, ಅಮ್ಮನೂ ಮಾಡಿಲ್ಲ, ಅವಳು ಮಾಡಿರೋದು.
ಅಲ್ಲಿತ್ತೆ ನೋಡು ಮೂದೇವಿ.
ಯಾರ ಭೂದೇವಿನ?
ಆ ಮೂದೇವಿ ಮಾಡಿರೋದು.
ಅದೇ ಶ್ರೀದೇವಿ, ಯಾವುದೋ ಒಂದು ದೇವಿ.
ಮೂದೇವಿ.
ತಿಂದು ನೋಡ್ತೀನಿ, ಚೆನ್ನಾಗಿಲ್ಲ ಅಂದ್ರೆ ಎಲ್ಲ ಸೇರಿ ಗುದ್ದು ಬಿಡೋಣ.
ಹಾ, ತಿಂದ್ ನೋಡು. ಹಾ,
ಹ್ಞೂ. ಆಹಾ ಆಹಾ, ಅಮೃತ ಅಮೃತ.
ಅಮೃತ ಅಲ್ಲ, ಯಾವಾಗ ತಿಂತೀಯಪ್ಪ?
ಇಂಥ ತಿಂಡಿನ ನಾನು ಯಾವತ್ತೂ ತಿಂದಿಲ್ಲ.
ಒಳ್ಳೆ ಕಲೆಗಾರ ಕಣೋ ನೀನು.
ಯಾಕತ್ತೆ?
ಒಂದೇ ತಿಂಡಿಯಲ್ಲಿ ಮೂರು ಟೇಸ್ಟ್ ನೋಡಿದ್ಯಲ್ಲ. ನಾನು ಮಾಡಿದ್ದು ಉಪ್ಪು, ಇವಳು ಮಾಡಿದ್ದು ಖಾರ, ಅವಳು ಮಾಡಿದ್ದು ತುಂಬಾ ಚೆನ್ನಾಗಿದೆ.
ಹಾಂ ಹಾಂ, ಮಾವ ಮಾವ ಮಾವ.
ಅಪ್ಪ ಬನ್ನಿ, ಶ್ಯಾಮು ಮಾಮ ಒಬ್ಬರಾಗ್ತಾರೆ, ನೀವು ಟಿಫನಿಗೆ ಬನ್ನಿ.
ಹಾ, ಸರಿ ಅಮ್ಮ.
ಆಹಾಹಾಹಾ, ನೀನು ಇದೆಯಲ್ಲ ಬಿನ್ನಾಣ್ಗಿತಿ, ಹೋಗೆ.
ಆಹಾ, ನೀನು ಇದೆಯಲ್ಲ ಬಿನ್ನಾಣಗಿತಿ ಬಾರೆ.
ಏ ಬಾರೆ ಇಲ್ಲಿ.
ಏ ಹೋಗೆ ಹೋಗೆ, ಏ ಹೋಗೆ.
ಬಾರೆ ಬಾರೆ. ಅಯ್ಯೋ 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 ಅಯ್ಯೋ, ನೋಡಮ್ಮ, ಇವರೆಲ್ಲ ಸೇರ್ಕೊಂಡು ನನ್ನ ಹೊಟ್ಟೆ ಹೇಗೆ ಉರಿಸ್ತಾರೆ.
ಮಂದ, ನೀನ್ ಯಾಕೆ ಹೊಟ್ಟೆ ಉರ್ಕೊಂತೀಯ? ಇನ್ 8 ದಿನದಲ್ಲಿ ಆ ಮುದುಕನ ಕೊಳ್ಳಿಗೆ ಇವಳನ್ನ ಕಟ್ಟದೆ ಹೋದ್ರೆ ನನ್ನ ಹೆಸರು ಕಾವೇರಿನೇ ಅಲ್ಲ.
ನನ್ನ ಹೆಸರು ಮಂದಾಕಿನಿನೇ ಅಲ್ಲ.